ರೋಡ್, ಮಲ್ಲಮ್ಮನ ಬೆಳವಡಿ.
ಸನ್ 2024-25ನೇ ಸಾಲಿನ ಪ್ರವೇಶಗಳು ಪ್ರಾರಂಭವಾಗಿವೆ.
ವಿದ್ಯಾಸಂಸ್ಥೆಯಲ್ಲಿ ನರ್ಸರಿಯಿಂದ 10ನೇ ತರಗತಿವರೆಗೆ ತರಗತಿಗಳು ಇರುತ್ತವೆ. ಶೈಕ್ಷಣಿಕ ಕ್ಷೇತ್ರದಲ್ಲಿ ಮಹತ್ತರವಾದ ಸಾಧನೆಯನ್ನು ಕಾರ್ಯಗತಗೊಳಿಸುವ ಮಹತ್ವಾಕಾಂಕ್ಷೆಯಿಂದ ಈ ಶಾಲೆಯನ್ನು ಪ್ರಾರಂಭಿಸಿದ್ದು, ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ, ಅವರ ಸರ್ವತೋಮುಖ ಅಭಿವೃದ್ಧಿಗಾಗಿ ಈ ವಿದ್ಯಾಸಂಸ್ಥೆ ವಿವಿಧ ಯೋಜನೆಯನ್ನು ರೂಪಿಸಿದೆ. ಈ ವಿದ್ಯಾಸಂಸ್ಥೆಯ ವೈಶಿಷ್ಟ್ಯತೆಗಳು: ಉತ್ತಮ ಅನುಭವಿ ಶಿಕ್ಷಕ ಶಿಕ್ಷಕಿಯರಿಂದ ಪಾಠ ಬೋಧನೆ, ಎಲ್ಲ ವಿದ್ಯಾರ್ಥಿಗಳಿಗೂ ಕಂಪ್ಯೂಟರ್ ಶಿಕ್ಷಣ ನೀಡಲಾಗುವುದು, ವಿದ್ಯಾರ್ಥಿಗಳ ವೈಯಕ್ತಿಕ ಕಾಳಜಿಗೆ ಅವಕಾಶ ಮತ್ತು ಪಾಲಕರ ಜೊತೆ ಮುಕ್ತ ಚರ್ಚೆ, ಪಾಲಕರ ಆದೇಶದಂತೆ ವಿದ್ಯಾರ್ಥಿಗಳಿಗೆ ಸಂದೇಶ ನೀಡಲಾಗುವುದು, ವಿದ್ಯಾರ್ಥಿಗಳ ಪ್ರತಿ ತಿಂಗಳು ಪ್ರಗತಿ ನೋಟಕ್ಕೆ ಅವಕಾಶ, ಪ್ರತಿ ವರ್ಗಕ್ಕೆ 30 ವಿದ್ಯಾರ್ಥಿಗಳಿಗೆ ಪ್ರವೇಶ ಮತ್ತು ಉಚಿತ ವೈದ್ಯಕೀಯ ಸೌಲಭ್ಯ, ಎಲ್ಲ ವಿದ್ಯಾರ್ಥಿಗಳಿಗೆ ಸಂಗೀತ ತರಬೇತಿ ನೀಡಲಾಗುವುದು, ವಿದ್ಯಾರ್ಥಿಗಳಿಗೆ ಯೂನಿಫಾರ್ಮ್ ಹಾಗೂ ಬುಕ್ಗಳನ್ನು ಉಚಿತವಾಗಿ ಕೊಡಲಾಗುವುದು, ಎಲ್ಲ ವಿದ್ಯಾರ್ಥಿಗಳಿಗೂ ಕನ್ನಡ ಮತ್ತು ಇಂಗ್ಲಿಷ್ ಸರಳವಾಗಿ ಓದಲು, ಬರೆಯಲು ಮತ್ತು ಮಾತನಾಡಲು ಬರುವಂತೆ ಹೆಚ್ಚು ಪರಿಣಾಮಕಾರಿಯಾಗಿ ಬೋಧಿಸಲಾಗುವುದು. ನಿಮ್ಮ ಮಗುವಿನ ಉತ್ತಮ ಭವಿಷ್ಯಕ್ಕಾಗಿ ಅರುಣೋದಯ ಕಾನ್ವೆಂಟ್ ಸ್ಕೂಲ್ಗೆ ಕಳುಹಿಸಿರಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿರಿ. ಪ್ರಾಚಾರ್ಯರು ಶ್ರೀ VS ಅಂಗಡಿ, 9901530840. Shrimati SS Paramnaikar, ಕಾರ್ಯದರ್ಶಿಗಳು, 7760374742. Shri DY Gargad, ಉಪಾಧ್ಯಕ್ಷರು, mobile number 7760348779. Shri SC Paramnaikar, ಅಧ್ಯಕ್ಷರು, 9972053486. ವಿಶೇಷ ಸೂಚನೆ: ನಿಮ್ಮ ಮಕ್ಕಳನ್ನು ಶಾಲೆಯವರೆಗೆ ತಂದು ಕಳಿಸುವ ತೊಂದರೆ ತೆಗೆದುಕೊಳ್ಳಬೇಡಿ. ನಿಮ್ಮ ಮನೆಯ ಬಾಗಿಲಿಗೆ ಈ ವಿದ್ಯಾಸಂಸ್ಥೆಯ ವಾಹನ ಬರುತ್ತದೆ. ಲೋಕಲ್ ಹಾಗೂ ಪರ ಊರಿನಿಂದ ಬರುವ ವಿದ್ಯಾರ್ಥಿಗಳಿಗೆ ವಾಹನ ಸೌಲಭ್ಯವಿರುತ್ತದೆ.
ನಮ್ಮ ಅರುಣೋದಯ ಶಿಕ್ಷಣ ಸಂಸ್ಥೆಯು 2019-10ರಲ್ಲಿ ಪ್ರಾರಂಭವಾಗಿದ್ದು, ಅರುಣೋದಯ ವಿದ್ಯಾನಿಕೇತನ ಕಾನ್ವೆಂಟ್ ಸ್ಕೂಲ್ ಅಂತ LKGಯಿಂದ ಫಿಫ್ತ್ ಸ್ಟ್ಯಾಂಡರ್ಡ್ ವರೆಗೆ ಪರ್ಮಿಷನ್ ತೆಗೆದುಕೊಂಡಿವಿ. 2009ರಿಂದ ನಮ್ಮ 84 ಮಕ್ಕಳಿಂದ ಪ್ರಾರಂಭವಾದ ಸಂಸ್ಥೆ ಈಗ ನೈನ್ತ್, 10th ವರೆಗೆ ನಮ್ಮ ಪರ್ಮಿಷನ್ ಐತಿ. ಇಂಗ್ಲಿಷ್ ಮೀಡಿಯಂ ಸ್ಕೂಲ್ ಇದೆ. ನಾವು ಆಲ್ರೆಡಿ ವಾಹನ ಸೌಲಭ್ಯಗಳು ಇದೆ. ಮತ್ತು ಅಲ್ಲದೆ ಈಗಾಗಲೇ ನಮ್ಮಲ್ಲಿ 400ರಿಂದ 500ರವರೆಗೆ ಮಕ್ಕಳ ಸಂಖ್ಯೆ ಇದ್ದು, ಮೂರು ಶಾಲಾ ವಾಹನಗಳನ್ನು ಹೊಂದಿದ್ದು, ವಿಶಾಲವಾದ ಆಟದ ಮೈದಾನ ಕೂಡ ನಮ್ಮ ಸಂಸ್ಥೆ ವತಿಯಿಂದ ಇದ್ದು, ನಮ್ಮ ಸಂಸ್ಥೆಗಾಗಿ 5.5 ಎಕರೆ ಜಮೀನಿನಲ್ಲಿ ನಮ್ಮ ಸಂಸ್ಥೆಯ ಸ್ಥಾಪನೆಯಾಗಿದ್ದು, ಮತ್ತು ಆಟದ ಮೈದಾನಗಳಾಗ್ಲಿ, ರೂಮ್ಗಳಾಗ್ಲಿ, ಎಲ್ಲಾ ರೂಮ್ಗಳು ಸಫಿಶಿಯಂಟ್ ಆಗಿದಾವು. ಮತ್ತು ಇಲ್ಲಿ ಬೆಳವಡಿಯ ಭಾಗದಲ್ಲಿ ಅತಿ ಹೆಚ್ಚು ಗ್ರೌಂಡ್ ಸೌಲಭ್ಯ ಮತ್ತು ಕ್ಲಾಸ್ ರೂಮ್ಗಳನ್ನು ಹೊಂದಿದಂತ ಸಂಸ್ಥೆ ಆಗಿದ್ದು, ಮತ್ತು ಇಲ್ಲಿಂತ ನಮ್ಮ ಸಂಸ್ಥೆಯಿಂದ ಕಲಿತಂತ ಮಕ್ಕಳು ಈ ವರ್ಷ PUCಯಲ್ಲಿ 95ಕ್ಕಿಂತ ಜಾಸ್ತಿ ಪರ್ಸೆಂಟೇಜ್ ಮಾಡಿದಂತ ವಿದ್ಯಾರ್ಥಿಗಳು ಹಲವಾರು ವಿದ್ಯಾರ್ಥಿಗಳಿದ್ದಾರೆ. ಅಲ್ಲದೆ ಈ ವರ್ಷ SSLC ಒಳಗ ನಮ್ಮ ಶಾಲೆಯಿಂದ ಕಲಿತು ಹೋದಂತ ವಿದ್ಯಾರ್ಥಿಗಳು ಬೆಳವಡಿಯಲ್ಲಿ ಫಸ್ಟ್ ಬಂದಿದ್ದಾರೆ. ಫೌಂಡೇಶನ್ ಆಗಿ ನಮ್ಮ ಹುಡುಗರು ಇಲ್ಲಿಂದ LKGಯಿಂದ ಪ್ರಾರಂಭವಾದಂತ ಮಕ್ಕಳು ಈಗ ರಗಡ ಅಗದಿ ಹೆಚ್ಚು ವಿದ್ಯಾಭ್ಯಾಸವನ್ನು ಮಾಡಿ ಹಲವಾರು ವಿದ್ಯಾರ್ಥಿಗಳು ನೌಕರಿಯಲ್ಲಿ ಕೂಡ ಆದರು. ಅಂತ ಸಂಸ್ಥೆಯನ್ನ ನಮ್ಮ VS ಅಂಗಡಿ ಸರ್ ಆಗ್ಲಿ, ಕಂಬಾರ್ ಸರ್ ಆಗ್ಲಿ, ಹಲವು ನಮ್ಮ ಗುರುವೃಂದ, ಅಲ್ಲದೆ ನಮ್ಮ ಶಿಕ್ಷಕರು, ಶಿಕ್ಷಕಿಯರು ಬಹಳ ಶ್ರಮ ವಹಿಸಿ ನಮ್ಮ ಮಕ್ಕಳನ್ನ ಅಗದಿ ಪರಿಪೂರ್ಣವಾಗಿ ಪ್ರಿಪೇರ್ ಮಾಡ್ಕೊಂತ ಬಂದಾರ. ಅಲ್ಲದೆ ನಮ್ಮ ಇಲ್ಲಿ ನಾವು ವೈದ್ಯಕೀಯ ಸೌಲಭ್ಯ ಕೂಡ ನಮ್ಮ ಶಾಲೆಯಿಂದ ಮಾಡಿಸ್ತೀವಿ. ಅಲ್ಲದೆ ಅವ್ರಿಗೆ ಏನಾದ್ರು ತೊಂದರೆಗಳಾದ್ರೆ ಇಂಡಿವಿಜುವಲ್ ಆಗಿ ನಮ್ಮ ಟೀಚರ್ಸ್ ಆಗ್ಲಿ ನಾವಾಗ್ಲಿ ಇಂಡಿವಿಜುವಲ್ ರಿಸ್ಕ್ ತಗೋತೀವಿ. ಅವ್ರ ಊರೊಳಗೆ ಹೋಗಿ ಅವ್ರ ಮಕ್ಕಳನ್ನ ಮನೆ ತಲುಪಿಸುವಂತ ಕೆಲಸ ಮಾಡ್ತೀವಿ. ಮನೆ ಮನೆಗೂ ಹೋಗುವಂತ ವ್ಯಾನಗಳನ್ನ ಬಿಡುವಂತ ಸೌಲಭ್ಯವನ್ನ ನಮ್ಮ ಸಂಸ್ಥೆ ಮಾಡಿತ್ತು ಅಂತ ಹೇಳ್ತಾ, ಇಲ್ಲಿ ಇವತ್ತ 2019, 2024-25ನೇ ಸಾಲಿನ ಪ್ರವೇಶಗಳು ಕೂಡ ಪ್ರಾರಂಭವಾಗಿದ್ದು, ತಾವೆಲ್ಲರೂ ನಮ್ಮ ಸಂಸ್ಥೆಗೆ ತಮ್ಮ ಮಕ್ಕಳನ್ನ ಇಲ್ಲಿ ಅಡ್ಮಿಷನ್ ಮಾಡಿಸ್ತಾರೆ ಅಂತ ಹೇಳ್ತಾ, ನನಗೆ ಮಾತನಾಡಲು ಅವಕಾಶ ಮಾಡಿಕೊಟ್ಟಂತ ತಮಗೆಲ್ಲರಿಗೂ ಧನ್ಯವಾದಗಳು.
ಪ್ರಾರಂಭದಲ್ಲಿ ಶ್ರೀ ವೀರಭದ್ರೇಶ್ವರನಿಗೆ ಹಣಿಮಣಿದು, ಯಾವತ್ತು ನಮ್ಮ ಸಂಸ್ಥೆಯ ಅಧ್ಯಕ್ಷರೇ ಹಾಗೂ ನನ್ನ ಸಿಬ್ಬಂದಿ ವರ್ಗದ ಸಹೋದರ ಸಹೋದರಿಯರೇ, ಇವತ್ತು ನಾನು ನಮ್ಮ ವಿದ್ಯಾಸಂಸ್ಥೆಯ ಬಗ್ಗೆ ಒಂದೆರಡು ಮಾತುಗಳನ್ನು ಹೇಳ್ತೀನಿ. ಆರಂಭದಲ್ಲಿ ನಮ್ಮ ಅಧ್ಯಕ್ಷರು ವಿದ್ಯಾಸಂಸ್ಥೆ ಪ್ರಾರಂಭಗೊಂಡಂಥ ಒಂದು ಸಂದರ್ಭವನ್ನು, ಇಲ್ಲಿವರೆಗೆ ಬೆಳೆದು ಬಂದಂಥ ಸಂದರ್ಭವನ್ನು ಏನೆಲ್ಲವನ್ನ ತಮ್ಮ ಮುಂದೆ ತಿಳಿಯಪಡಿಸಿದ್ದಾರೆ. ಇಂದು ನಮ್ಮ ವಿದ್ಯಾಸಂಸ್ಥೆ ಸಾಕಷ್ಟು ಅಭಿವೃದ್ಧಿಯನ್ನು ಹೊಂದಿ ನಮ್ಮ ಸುತ್ತಮುತ್ತಲಿನ ಗ್ರಾಮಗಳಿಗೆ ಬಹಳಷ್ಟು ಜನಪ್ರಿಯತೆಯನ್ನು ಹೊಂದಿದಂಥ ಸಂಸ್ಥೆಯಾಗಿದೆ. ಸುತ್ತಮುತ್ತಲಿನ ಗ್ರಾಮಗಳಿಗೆ ಮಕ್ಕಳಿಗೆ ವಿದ್ಯಾಭ್ಯಾಸದ ಸೌಲಭ್ಯವನ್ನು ಒದಗಿಸಬೇಕು. ಅದರಲ್ಲಿಯೂ ಆಂಗ್ಲ ಮಾಧ್ಯಮ ಶಿಕ್ಷಣವನ್ನ ಕೊಡಬೇಕು. ಯಾವುದಾದ್ರೂ ಒಂದು ಮಗು ಹಿಂದುಳಿದಿದ್ರೆ ಆ ಮಗುವಿಗೆ ಆ ವಿಶೇಷ ತರಗತಿಯನ್ನು ತೆಗೆದುಕೊಂಡು ಪಾಠ ಬೋಧನೆಯನ್ನು ಮಾಡ್ತಾರೆ. ಹಾಗೆಯೇ ಇಲ್ಲಿ ನಡೆಯುವಂತ ಮೊರಾರ್ಜಿ ಆಗಿರ್ಬೋದು, ನವೋದಯ ಆಗಿರ್ಬೋದು, ಹೀಗೆ ಬೇರೆ ಬೇರೆ ಸ್ಪರ್ಧಾತ್ಮಕ ಪರೀಕ್ಷೆಗಳು, ಶಾಲೆಯ ಪ್ರವೇಶಕ್ಕಾಗಿ ಬೇರೆ ಬೇರೆ ಸ್ಪರ್ಧಾತ್ಮಕ ಪರೀಕ್ಷೆಗಳು ನಡೀತಾವಲ್ಲ, ಆ ಒಂದು ಪರೀಕ್ಷೆಗಳಿಗೆ ನಮ್ಮ ಮಕ್ಕಳನ್ನ ಬೆಳಗಿನ 9 ಗಂಟೆಯಿಂದ 10 ಗಂಟೆಯವರೆಗೆ ನಮ್ಮ ಶಿಕ್ಷಕರು ಬೋಧನೆ ಮಾಡಿ ಅವರನ್ನು ತಯಾರು ಮಾಡ್ತಾ ಇದ್ದಾರೆ. ಹಾಗೆಯೇ ವೈಯಕ್ತಿಕ ಕಾಳಜಿ ತೆಗೆದುಕೊಳ್ಳೋದ್ರ ಜೊತೆಗೆ ಅವರಿಗೆ ಪ್ರತಿಯೊಂದನ್ನ ನಾವು ಬಹಳಷ್ಟು ಶ್ರಮಪಟ್ಟು ಮತ್ತು ಪಾಠ ಮಾಡ್ತೀವಿ. ಮತ್ತು ವಿಶಾಲವಾದಂತಹ ಒಂದು ಆಟದ ಮೈದಾನ ಇದೆ, ಸಾಕಷ್ಟು ಆಟದ ಸಾಮಗ್ರಿಗಳಿವೆ, ಗ್ರಂಥಾಲಯ ಇದೆ.
ಈ ಎಲ್ಲ ಸೌಲಭ್ಯಗಳನ್ನು ಪಡೆದುಕೊಂಡು ಮಕ್ಕಳು ಉನ್ನತ ಉನ್ನತವಾದಂತಹ ಮಟ್ಟದಲ್ಲಿ ವಿದ್ಯಾಭ್ಯಾಸವನ್ನು ಮಾಡ್ತಾ ಇದ್ದಾರೆ.
गए, यहाँ तक कि पीयूसी में भी 98 96% हो गया है, तो वहाँ पे भी हमारे स्कूल का फाउंडेशन का नाम आ गया है। ऐसे पढ़ते पढ़ते बच्चे जो भी बोलते हैं कि यहाँ पे जैसे बेलवड़ी सीमित नहीं है हमारा स्कूल का नाम, जैसे धारवाड़ में, हुबली में, मंगलूर, बेंगलुरु, वहां तक भी हमारा अरुणोदय स्कूल का नाम जा चुका है। तो इसलिए मैं कहती हूँ कि आपके बच्चे, जितने भी बच्चे हैं, आप अपने बच्चों को हमारे स्कूल में लाके भेज दें। हमारे स्कूल में जैसे इंग्लिश मीडियम बोलते हैं, लेकिन इंग्लिश मीडियम बोलते हैं, इंग्लिश को उतना ही हम महत्व नहीं देते, इंग्लिश को भी उतना ही देते, कन्नड़ को भी उतना ही देते और हिंदी को भी उतना ही देते। तो हमारे बच्चे जो स्पर्धात्मक परीक्षा जो होती है ना, वो स्पर्धात्मक परीक्षा में जो कन्नड़ में भी एग्जाम लिख सकते हैं, इंग्लिश में भी लिख सकते हैं और हिंदी में भी लिख सकते हैं। ऐसे एबल बच्चे हमारे स्कूल से जा रहे हैं। तो मैं आप सबको कहती हूँ कि आपके बच्चों को हमारे स्कूल को भेज दें और अपने बच्चों का सुधार।
So good morning everyone. Today I am talking about the Arunodaya Education Society, which is Arunodaya Vidyaniketana Convent School. It is located in Mallamana Belawadi, Bailhongal Taluk. And in this school, we are having a very huge ground and building to get your children to educate. And we are providing a very good education with efficient and highly qualified teachers. And also we are providing a bus facility to nearby villages, surrounding 20 plus villages we are covering to bring your children. And also we are having a highly secured building and compound. And also we are having a CCTV camera surveillance, which is more efficient to protect your children. So kindly take admission in Arunodaya Vidyaniketana Convent School and brighten your students' future. Thank you.
ಹೆಚ್ಚಿನ ಸುದ್ದಿ ಮತ್ತು ಜಾಹೀರಾತುಗಳಿಗಾಗಿ ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.